ಸರ್ ನಮಸ್ತೆ ಸರ್.
ನಮಸ್ತೆ.
ನಿಮ್ಮ ಹೆಸರು?
ವೆಂಕಟೇಶ್.
ಯಾವ ಊರು ಬರುತ್ತೆ?
ವಕ್ಕಲೇರಿ.
ತಾಲೂಕು?
ವಕ್ಕಲೇರಿ, ಕೋಲಾರ ತಾಲೂಕು, ವಕ್ಕಲೇರಿ ಹೋಬಳಿ.
ಹಾಂ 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 ಏನೇನು ಬೆಳೆ ಮಾಡ್ತೀರಾ ಸರ್?
ನಾವು ಆಲೂಗಡ್ಡೆ, ಕೋಸು, ಬೀನ್ಸು ಎಲ್ಲ ಬೆಳಿತೀವಿ.
ಹ್ಞೂ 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 ಎಷ್ಟು ಎಕರೆ ಮಾಡಿದ್ದೀರಾ?
ಸದ್ಯಕ್ಕೆ ಆಲೂಗಡ್ಡೆ ಇದೆ. ಒಂದೂವರೆ ಎಕರೆ.
ಸರ್, ಈ ತಿಂಗಳಲ್ಲಿ ಆಲೂಗಡ್ಡೆ ಬೆಳೆ ಮಾಡಿ ಮಾಡಿದ್ದೀರಾ?
ಹ್ಞೂ,
ಬೆಳೆ ಬೆಳೆ ಬೇರೆ ಬೆಳೆಗಳು ಮಾಡ್ಬೋದಲ್ಲ?
ಈಗ ಸದ್ಯಕ್ಕೆ ಸೀಸನ್ನು, ಅದಕ್ಕೆ ಆಲೂಗಡ್ಡೆ ಹಾಕಿದ್ದೀವಿ. ಇದಾದಮೇಲೆ ಇನ್ನೊಂದು ತಿಂಗಳಾದಮೇಲೆ ಕಿತ್ತ ಮೇಲೆ ಬೇರೆ ಬೆಳೆ ಯಾವುದಾದ್ರೂ ಮಾಡೋದು.
ಹಾಂ, ಆಲೂ ಆಲೂಗಡ್ಡೆ ಸೆಕೆಂಡ್ ಬ್ಯಾಚ್ ಮಾಡಿದ್ದೀರಾ?
ಆಲೂಗಡ್ಡೆ ಎರಡು ಎರಡು ಒಂದೇ ಬೆಚ್ಚೆ, ಎಲ್ಲ ಒಂದೇ ಬೆಚ್ಚೆ.
ಹ್ಞೂ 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 ಅಲ್ಲ, ನವಂಬರಲ್ಲಿ ಡಿಸ ನಾಟಿ ಮಾಡಿದ್ರಾ ಅಥವಾ
ನಾವು ಡಿಸೆಂಬರು ತರ್ಟೀನ್, ಇವತ್ತಿಗೆ ಎರಡು ತಿಂಗಳಾಯಿತು.
ಅದು ಹ್ಞೂ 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 ಇದು ವೆರೈಟಿ ಯಾವುದು ಸರ್?
ಇದು ಬಂದು ಕೆ ಕೆ ಎಫ್ ಅಂತ ಒಂದು ಹತ್ತು ಹತ್ತು ಚೀಲ, ಒಂದು ಐದು ಚೀಲ ಬಟ್ಟಿ.
ಓಕೆ. ಬಟ್ಟಿ.
ಹಾಂ, ಬಿ ಮಾರ್ಕ್.
ಕೆ ಕೆ ಎಪ್ ಮತ್ತು ಬಟ್ಟಿ ತ ತಗೊಬಂದಿದ್ದೀರಾ?
ಹ್ಞೂ ಹ್ಞೂ ಎರಡು ಮಾಡಿದ್ದೀನಿ.
ಹಾಂ ಹಾಂ ಏನು ಬಿತ್ತು ಸರ್ ಗಡ್ಡೆ, ಬಿತ್ತನೆ ಗಡ್ಡೆ ರೇಟು?
ನಮ್ಗೆ ಬಿತ್ತನೆಗಡ್ಡೆ ರೇಟ್ ಜಾಸ್ತಿ ಬಿತ್ತಪ್ಪ, ಮೂರುವರೆ ಸಾವಿರ ಬಿತ್ತವಾಗ.
ಹಾಂ ಹಾಂ
ಉಣವಾಗ ಒಂದು ಎಂಟು ದಿನ ಮಳೆ ಹಿಡ್ಕಂತು, ಮಳೆ ನಿಂತ ಮೇಲೆ ಉಣಕ್ಕೆ ಶುರು ಮಾಡಿದ್ನಿ, ಸಾವಿರದ ಇನ್ನೂರು ರೂಪಾಯಿ ತಕೊಂಬಂದು ಮಡ್ಕೊಂಡಿದ್ನಿ, ಏನು ಮಾಡೋಕ್ಕಾಗಲ್ಲ, ಉಣಬೇಕು ಮಾಡಿದ್ನಿ.
ಹ್ಞೂ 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 ಸರ್, ನಾಟಿ ಮಾಡೋಕ್ಕೆ ಮುಂಚೆ ಏನೇನು ಗೊಬ್ಬರ ಹಾಕಿದ್ದೀರಾ?
ಹ್ಞೂ, ನಾಟಿ ಮಾಡೋಕ್ಕೆ ಮುಂಚೆ ಕೋಳಿಗೊಬ್ಬರ ಹೊಡ್ಸಿದ್ದೀನಿ ಲಾರಿ.
ಹ್ಞೂ ಹ್ಞೂ
ನಾಟಿ ಮಾಡಿದ ಮೇಲೆ ಸಾಲು ಮಾಡೋವಾಗ ಹದಿನೈದು ಹದಿನೈದು ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಒಂದು ಎರಡು ಸರಿ ತರ್ಟೀನ್ ಜೀರೋ ಫಾರ್ಟಿ ಫೈವ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಔಷಧಿಗಳು ಎಲ್ಲ ಇಲ್ಲೇ ಅವೆ, ನಾವು ಹೆಸರುಗಳು ನಮ್ಗೆ ಗೊತ್ತಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಆರು ಸರಿ ಔಷಧಿಗಳು ಹೊಡೆದಿದ್ದೀನಿ ಎರಡು ತಿಂಗ್ಳಕ್ಕೆ.
ಹ್ಞೂ ಹ್ಞೂ ಹ್ಞೂ
ರೋಗಗಳು ಸದ್ಯಕ್ಕೆ ಏನೂ ಇಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಆಲೂಗಡ್ಡೆಗೆ ಅಂಗಮಾರಿ ಜಾಸ್ತಿ, ಈ ಸರಿ ಎಲ್ಲೂ ಅಂಗಮಾರಿ ಕಾಣಿಸ್ಕೊಳ್ತಾ ಇಲ್ಲ, ರೋಗಗಳೇನೂ ಇಲ್ಲ.
ಹಾಂ ಹಾಂ
ಉಳುವಕ ಟ್ರಿಪ್ಸ್ಕ ಔಷಧಿಗಳು ಕೊಟ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಲಾಸ್ಟ್ ಇನ್ನು ಅಮೋನಿಯಂ ಸಲ್ಫೇಟ್ ಬಿಡಬೇಕು. ಸಿ ಎನ್ನು ಬೋರಾನು ಅದೆಲ್ಲ ಸ್ವಲ್ಪ ಬಿಟ್ಟಿದ್ದೀನಿ ಸೈಜ್ಗೆ.
ಎಲ್ ಸೈಜ್ಗಾ? ಹಾಂ ಹಾಂ
ಸೈಜ್ ಅಂದರೆ ಗಿಡ ಸ್ವಲ್ಪ ಹಸಿರಿರೋದಕ್ಕೆ ಸಿ ಎನ್ನು ಬೋರಾನು.
ಹ್ಞೂ ಹ್ಞೂ
ಈಗ ಸೈಜ್ ಬರೋದಕ್ಕೆ ಅಮೋನಿಯಂ ಸಲ್ಫೇಟ್ ಬಿಡಬೇಕು.
ಓಕೆ ಸರ್, ಒಂದು ಎಕರೆ ಆಲೂಗಡ್ಡೆ ಮಾಡೋಕ್ಕೆ ಎಷ್ಟು ಖರ್ಚು ಬರುತ್ತೆ ಒಂದು ಅಂದಾಜಾಗಿ?
ಹ್ಞೂ, ಅಪ್ಪ ಸ್ವಲ್ಪ ಈ ಬಿತ್ತನೆಗಡ್ಡೆ ಮೇಲೆ ಡಿಪೆಂಡು. ಬಿತ್ತನೆಗಡ್ಡೆ ರೇಟ್ ಜಾಸ್ತಿ ಆಯಿತು ನಂಗೆ ನಂಗೆ ಇವಾಗ ಒಂದು ಎಕರೆಗೆ ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲ ಸೇರಿ ಲಕ್ಷ ರೂಪಾಯಿ ಮೇಲೆ ಬಿದ್ದೋಗಿದೆ ಇವಾಗ
ಹ್ಞೂ ಹ್ಞೂ ಏನೋ ಎಲ್ಲ ಸೇರಿ?
ಎಲ್ಲ ಸೇರಿ.
ಹ್ಞೂ ಹ್ಞೂ
ನಾಟಿ ಮಾಡೋದು, ಈ ಕಸ ಒರೆಸೋದು,
ಹ್ಞೂ ಹ್ಞೂ
ಗೊಬ್ಬರಗಳು, ಔಷಧಿಗಳು ಎಲ್ಲ ಸೇರಿ ಲಕ್ಷ ರೂಪಾಯಿ ಮೇಲೆ ಬಿದ್ದೋಗಿದೆ.
ಹ್ಞೂ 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 ಬಿತ್ತನೆ ಗಡ್ಡೆ ಮೇಲೆ ಜಾ
ಬಿತ್ತನೆಗಡ್ಡೆ ನಾನು ಉಣಿದಾಗ ಒಂದು ಒಂದು ಸಾವಿರದ ಇನ್ನೂರು ರೂಪಾಯಿ ಇತ್ತಲ್ಲ, ಅವಾಗ ಆಗಿದ್ರೆ ಇನ್ನೊಂದು ಇಪ್ಪತ್ತು ಸಾವಿರ ರೂಪಾಯಿ ಕಮ್ಮಿ ಆಗೋದು.
ಹ್ಞೂ ಹ್ಞೂ
ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಲಾಸು ಬಿತ್ತನೆಗಡ್ಡೆಗೆ.
ಹ್ಞೂ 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 ಸರ್, ಇದರಲ್ಲಿ ನಿಮ್ಮ ಗಮನಕ್ಕೆ ಬಂದಂಗೆ ರೋಗಗಳು, ಕೀಟಗಳು?
ಅದೇ ಕೀಟಗಳು ಅದು ಬರ್ತದ. ಆಲೂಗಡ್ಡೆಕ ಸ್ವಲ್ಪ ಹೆಚ್ಚು ಕಡಿಮೆ ಏನು ರೋಗಗಳು ಇಲ್ಲ.
ಹಂಗೆ ಮಾರಿಬಿಟ್ರೆ
ಅಂಗಮಾರಿ ಬಿಟ್ಟರೆ ಬೇರೆ ರೋಗಗಳೇನು ಬರಲ್ಲ ಸಾಮಾನ್ಯವಾಗಿ.
ಹ್ಞೂ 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 ಹ್ಞೂ
ಟ್ರಿಪ್ಸ್ ಜಾಸ್ತಿ, ಟ್ರಿಪ್ಸ್ಗೆ ಔಷಧಿ ಹೊಡಿತಾ ಇರಬೇಕು.
ನಿಮ್ಮ ಗಮನಕ್ಕೆ ಬಂದಾಗ ಯಾವ್ದಾರು ಒಳ್ಳೆ ಔಷಧಿ?
ನಾವು ಈ ಯಾವ ಕೊಟ್ಟವನಪ್ಪ
ಎಲ್ಲಿಂದ ತರ್ತೀರಾ?
ಎಲ್ಲ ಇಲ್ಲೇ ವಕ್ಕಲೇರಿ ರಾಜೇಶ್ ಅಂತ ಅವ್ರ ಹತ್ರನೇ ತರೋದು.
ಹ್ಞೂ ಹ್ಞೂ
ಬಂದು ಆಕ್ರೋಬೇಟು, ಮತ್ತು ಈ ಉಳುಗಿಕ ಇದು ಇದು ಯಾವುದಿದು ಹಾಂ ಇದು ಈ ಪೌಡ್ರ್ಗಳೆಲ್ಲನೂ ನೋಡಿ ಇವೆಲ್ಲ ಹಾಕ್ತಾರೆ.
ಹ್ಞೂ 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 ಪ್ರೊಕ್ಲೇಮಾ? ಅದೇ ಎಮ್ ಎಮ್ ಎಕ್ಟಿನ. ಹ್ಞೂ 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 ಹ್ಞೂ
ಸಾಪು
ಹಾಂ ಹಾಂ ಹಾಂ.
ಒಂದೊಂದು ಸರಿಕ್ ಒಂದೊಂದು ಥರ, ಆರು ಆರು ಸರಿಗೂ ಆರು ಥರ ಔಷಧಿಗಳು ಮಾಡಿದ್ವಿ.
ಎಷ್ಟು ದಿನಕ್ಕೆ ಒಂದ್ಸಲ ಔಷಧಿ ಸ್ಪ್ರೇ ಮಾಡ್ತೀರಾ?
ಒಂದು ಏಳರಿಂದ ಎಂಟು ದಿನ,
ಒಂದು ವಾರ, ಹೆಚ್ಚು ಕಮ್ಮಿ ಒಂದು ವಾರ.
ಹಾಂ ಒಂದು ವಾರ.
ಸರ್, ಒಂದು ಎಕರೆ ಆಲೂ ಬೆಳೆಯಲ್ಲಿ ಎಷ್ಟು ಇಳುವರಿ ಬರುತ್ತೆ ಎಕರೆಗೆ?
ಅದು ಭೂಮಿನಾಗಿರೋದು ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಒಂದು ಅಂದಾಜಾಗಿ.
ಸ ಒಂದು ಮೂಟೆಕ ಸ್ವಲ್ಪ ಹೆಚ್ಚು ಕಡಿಮೆ ಇಪ್ಪತ್ತೈದು ತುಂಡು ಬೆಳಿಬೇಕು
ಹ್ಞೂ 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 ಹ್ಞೂ
ಸರಾಸರಿ, ಮೀಡಿಯಮ್ಮು.
ಹ್ಞೂ ಹ್ಞೂ
ಜಾಸ್ತಿನೂ ಬೆಳೀತಾರ, ಕಮ್ಮಿನೂ ಬೆಳೀತಾರ. ಈಗ ಇವಾಗ ಇಳುವರಿ ಪರವಾಗಿಲ್ಲ, ಎಲ್ಲ ಕಡೆ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ ಹ್ಞೂ
ನಮ್ಮದ್ರಾಗೂ ಪರವಾಗಿಲ್ಲ, ಬಂದೈತೆ ಗಡ್ಡೆ.
ಹ್ಞೂ ಹ್ಞೂ
ನೋಡ್ಬೇಕು ಎಷ್ಟು ಬರ್ತದ ಅಂತ ಅಂದ್ಬಿಟ್ಟು.
ಅಲ್ಲ ಒಂದು
ಇಪ್ಪತ್ತು ಮೂಟೆಗೆ ಮೇಲೆ ಬಂದ್ರೇ ಏನಾನ ಸಿಕ್ಕೋದು.
ಅಲ್ಲ ಒಂದು ಮೂ ಒಂದು
ಇಪ್ಪತ್ತು ತುಂಡಕ್ಕೆ ಮೇಲೆ, ಐವತ್ತು ಕೆ ಜಿ ತುಂಡು, ಐವತ್ತೆರಡು ಕೆ ಜಿ ತುಂಡು.
ಅಂದರೆ ಎಕರೆಗೆ ಅಲ್ಲ ಒಂದು ಅಂದಾಜಿಗೆ ಒಂದು ಇನ್ನೂರ ಮುನ್ನೂರು ಮೂಟೆನ ಆ ಥರ.
ಅಲ್ಲ ಹಂಗೆಲ್ಲ, ಈಗ ಒಂದು ಮೂಟೆ ಉಣಿದ್ರೆ ಒಂದು ಮೂಟೆಕ ಇಪ್ಪತ್ತು ತುಂಡು, ಇಪ್ಪತ್ತು ಮೂಟೆ ಅಂದರೆ ಐವತ್ತು ಕೆ ಜಿ ಮೂಟೆಗಳು ಇಪ್ಪತ್ತು ಮೂಟೆ ಬೆಳೆದ್ರೆ ಅಲ್ಲಿಗೆ ಹತ್ತು ಮೂಟೆಗೆ ಎಷ್ಟಾಯಿತು?
ಹಾಂ ಹಾಂ ಹ್ಞೂ ಹ್ಞೂ ಇಪ್ಪತ್ತು ಮೂಟೆ. ಹ್ಞೂ ಹ್ಞೂ
ಇನ್ನೂರಾಯಿತು.
ಇನ್ನೂರು ಇನ್ನೂರು ಆಯಿತು.
ಆ ಲೆಕ್ಕ ಇಪ್ಪತ್ತು ಮೂಟೆ ಬೆಳೆದ್ರೆ ನಂದು ಮುನ್ನೂರು ತುಂಡು ಮೇಲೆ ಹಾಕಬೇಕು, ಮುನ್ನೂರು ಮುನ್ನೂರು ಚೀಲಕ್ಕೆ ಮೇಲೆ ಹಾಕಬೇಕು.
ಹ್ಞೂ ಹ್ಞೂ ಇನ್ನೂರಿಂದ ಮುನ್ನೂರು. ಹ್ಞೂ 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 ಮಾರ್ಕೆಟ್ ಕಡಿಮೆ ಆಯಿತು ಅಂತ.
ಒಳಕ್ಕೆ ಬಂದರೆ ಕಮ್ಮಿ ಆಗ್ತದೆ. ಹ್ಞೂ
ಮಾರ್ಕೆಟ್ ಎಲ್ಲಿ ಕಳಿಸ್ತೀರಾ ಸರ್?
ಮಾರ್ಕೆಟು ನಾವು ಇಲ್ಲೇ ಬಂದವ್ರಿಗೆ ಕೊಟ್ಬಿಡೋದು.
ಅಲ್ಲ ಇಲ್ಲಿ.
ಬರ್ತಾರ, ಗಡ್ಡೆ ತಂದಿರ್ತೀವಲ್ಲ ನಾವು, ಗಡ್ಡೆ ಸಾಲ ತಂದಿರೋದು, ಅವರೇ ಬರ್ತಾರ, ತಗೊಂಡೋಗ್ತಾರೆ.
ಹ್ಞೂ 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 ಹ್ಞೂ
ಮುನೇಗೌಡ ಅಂತಿದ್ದಾರೆ, ಕೋಲಾರ, ಕೋಲಾರ ಮುನೇಗೌಡ ಅಂತ.
ಎಲ್ಲಿಂದ ತಂದಿದ್ದೀರಾ ಬಿತ್ತನೆಗಡ್ಡೆ? ಹಾಂ ಹಾಂ ಹಾಂ
ಅವರೇ ಬಂದು ತಗೊಂಡೋಗ್ತಾರ.
ಹಾಂ ಹಾಂ
ಅವ್ರ ರೇಟು ಆ ಟೈಮ್ಗೆ ಆ ರೇಟ್ ಏನಾರು ಕುದಿಲಿಲ್ಲ ಅಂತಂದ್ರೆ ನಾವು ಬೇರೆ ವರ್ಕ್ ಕೊಡೋದು,
ಹ್ಞೂ ಹ್ಞೂ
ಅವರು ಗಡ್ಡೆ ಕಾಸು ಕೊಟ್ಬಿಡೋದು.
ಮಾರ್ಕೆಟಲ್ಲಿ ಎಷ್ಟು ರೇಟ್ ಹೋದರೆ ರೈತರಿಗೆ ತಾವು ಹಾಕಿರೋ ಬಂಡವಾಳ ಬರುತ್ತೆ?
ಹ್ಞೂ ಸ ಈ ಆಲೂಗಡ್ಡೆ ಸಾವಿರ ರೂಪಾಯಿ ಮೇಲೆ ಹೋದ್ರೇ ಇವಾಗಿನ ಬಂಡವಾಳಕ್ಕೆ.
ಹ್ಞೂ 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 ಹ್ಞೂ
ಸಾವಿರ ರೂಪಾಯಿ ಒಳಕ್ಕೆ ಬಂದರೆ ಏನೂ ಸಿಕ್ಕಲ್ಲ.
ಮಿನಿಮಮ್ ಸಾವಿರ ರೂಪಾಯಿ ಹೋಗಬೇಕು.
ಸಾವಿರ ರೂಪಾಯಿ ಹೋದರೆ ಏನಾನ ಒಂದಷ್ಟು ಅದು ನಾವು ಓಡಾಡೋ ಕೂಲಿ ಉಳಿತದಷ್ಟೇ, ಅದು ಇನ್ನೇನು ಜಾಸ್ತಿ ಏನು ಬರಲ್ಲ.
ಹ್ಞೂ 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 ಸರ್, ನಿಮ್ಮ ಅನುಭವ ಪ್ರಕಾರ ಆಲೂಗಡ್ಡೆ ಬೆಳೆ ಲಾಭದಾಯಕನ ನಷ್ಟನಾ?
ಹ್ಞೂ ಲಾಭದಾಯಕನೇ, ಇಳುವರಿ ಬೀಳಬೇಕು.
ಹಾಂ, ಇಳುವರಿ ಬರಬೇಕು.
ಹ್ಞೂ ಇಳುವರಿ ಬಂದು ನಾವು ಮೊದಲೆಲ್ಲ ಹಾಕಿದಾಗೆಲ್ಲನೂ ಎಂಟುನೂರು, ಎಂಟುನೂರೈವತ್ತು, ಏಳ್ನೂರೈವತ್ತಕ್ಕೂ ಕೊಟ್ಟಿದ್ದೀವಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಇಳುವರಿ ಬಂದಿತ್ತು, ಲಾಭನೇ. ಒಂದು ಎಲ್ಲ ಖರ್ಚೆಲ್ಲ ಹೋಗಿ ಒಂದು ಐವತ್ತು ಅರವತ್ತು ಸಾವಿರ ಉಳ್ದೈತೆ.
ಹ್ಞೂ ಹ್ಞೂ
ಐವತ್ತು ಅರವತ್ತು ಸಾವಿರ ನಾವು ಓಡಾಡೋದಕ್ಕೆ ಹಗಲು ರಾತ್ರಿ ಇಲ್ಲಿ ನೀರುಗಳು ಅದು ಇದು ನೋಡ್ಕೊಂಡು ಇದು ಮಾಡೋದಕ್ಕೆ ಐವತ್ತು ಸಾವಿರ ಏನಕ್ಕೂ ಆಗಲ್ಲ, ಕ ಖರ್ಚುಗಳಿಗಾಗತ್ತದ.
ಖರ್ಚು ಖರ್ಚುಗಳಿಗಾಗೋಗುತ್ತೆ. ಹಾಂ ಹಾಂ
ಏನೋ ಒಂದು ಹತ್ತು ಮೂಟೆಗೆ ಒಂದು ಲಕ್ಷ ರೂಪಾಯಿ ಲಾಭ ಬಂದರೆ, ಹತ್ತು ಮೂಟೆ ಉಣ್ದಾಗ ಒಂದು ಲಕ್ಷ ರೂಪಾಯಿ ಲಾಭ ಬಂದರೆ ಏನೋ ಒಂದು ಸ್ವಲ್ಪ ರೈತನ್ಕ ಇದಾಗ್ತದ.
ಹ್ಞೂ ಹ್ಞೂ ಓಕೆ.
ಹತ್ತು ಸಾವಿರ ಇಪ್ಪತ್ತು ಸಾವಿರ ಬಂದರೆ ನಾವು ಇಲ್ಲಿ ದಿನ ಓಡಾಡೋದಕ್ಕೆ ಐನೂರು ರೂಪಾಯಿ ಕೂಲಿ ಲೆಕ್ಕ ಹಾಕಿದ್ರು ಕೂಡ ಅಷ್ಟಕ್ಕೂ ಸಾಲಲ್ಲ.
ಹ್ಞೂ ಹ್ಞೂ ಖರ್ಚುಗಳು ಜಾಸ್ತಿ ಇದೆ ಅಂತ ಹೇಳ್ತೀರಾ?
ಹೌದು, ಖರ್ಚು ಜಾಸ್ತಿ, ವಿಪರೀತ ಖರ್ಚು.
ಸರ್, ನಿಮಗೆ ಕೃಷಿ ಇಲಾಖೆಯ ಕಡೆಯಿಂದ ಅಥವಾ ರಾಜ್ಯ ಸರ್ಕಾರ ಕಡೆಯಿಂದ ಏನಾದ್ರು ಸೌಲಭ್ಯಗಳು?
ಇಲ್ಲಪ್ಪ, ನಾನೇನು ತಗೊಂಡಿಲ್ಲ. ಇದು ಜಮೀನು ನಮ್ಮದಲ್ಲ, ನಾವು ಬೇರೆಯವ್ರದ್ದು ಮಾಡ್ತಾ ಇರೋದು.
ಹಾಂ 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 ಹಾಂ
ನಾನು ವಾರ್ಕ್ ಮಾಡ್ತಾ ಇರೋದು.
ಹಾಂ ಹಾಂ
ನಾ ಏನು ತಗೊಂಡಿಲ್ಲ, ನಾನು ಬೆನಿಫಿಟ್ಸ್ ಏನು ತಗೊಂಡಿಲ್ಲ.
ಅಲ್ಲ, ಯಾವತ್ತಾದರೂ ಅಪ್ಲೈ ಮಾಡಿದ್ದೀರಾ?
ಇಲ್ಲ, ನಾನು ಯಾವುದಕ್ಕೂ ತಗೊಂಡಿಲ್ಲ. ನಾವು ಏನೂ ತಗೊಂಡಿಲ್ಲ ನಾವು.
ಹ್ಞೂ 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 ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂಡಿಲ್ಲ?
ಇಲ್ಲ, ಯಾಕಂದರೆ ನಮ್ಮ ಜಮೀನಾಗ ಮಾಡೋವಾಗ ನಮ್ಮ ಪಾಣಿ ಹಾಕ್ಬಿಟ್ಟು ತಗೊಬೋದು ಏನಾದರೂ.
ಹ್ಞೂ ಹ್ಞೂ ಹ್ಞೂ
ಈಗ ಬೇರೆ ಇವ್ರ ಇವ್ರ ಪಾಣಿ ಹಾಕ್ಬಿಟ್ಟು ನಾವು ತಗೊಳಕ್ಕಾಗಲ್ಲಲ್ಲ.
ಇಲ್ಲ, ಆಗಲ್ಲ. ಅಂದರೆ ಅದ್ರ ಬಗ್ಗೆ ಐಡಿಯಾ ಇದೆಯಾ ಸ್ವಲ್ಪ ಅಂತ ಏನಾದ್ರು?
ಸಿಗುತ್ತೆ ಹೇಳ್ತಾರ.
ಹಾಂ ಹಾಂ ಹ್ಞೂ ಹ್ಞೂ
ನಾವು ಇವ್ರಿಗೆ ಹೇಳ್ಬಿಟ್ಟು ಅಕಸ್ಮಾತ್ ಒಂದ್ಸರಿ ಡ್ರಿಪ್ ಐಟಮ್ ತರಿಸ್ಕೊಂಡ್ವಿ ಇದರಲ್ಲಿ ಸಬ್ಸಿಡಿಲಿ, ಆ ಜಮೀನು ಓನರ್ಗೆ ಹೇಳ್ಬಿಟ್ಟು.
ಹ್ಞೂ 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 ಹ್ಞೂ
ಇನ್ನು ಏನೋ ಗೊಬ್ಬರಗಳು ಅದು ಇದು ಅಂತಂದ್ಬಿಟ್ಟು ಹೇಳಿದರು. ನಾನು ತಂದು ಎಲ್ಲಿ ಹಾಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ತಗೊಳ್ಳಿಲ್ಲ.
ಹ್ಞೂ ಹ್ಞೂ ಓಕೆ ಸರ್, ಬೇರೆ ರೈತರಿಗೆ ಸಜೆಸ್ಟ್ ಮಾಡ್ತೀರಾ ಆಲೂಗಡ್ಡೆ ಬೆಳೆ ಮಾಡ್ಬೋದು ಲಾಭದಾಯಕ ಅಂತ?
ಬಾ, ಅದು ಹೇಳೋಕ್ಕಾಗಲ್ಲ. ನಾವು ಯಾರು ಗೊತ್ತಿಲ್ದಿರ ಬಂದು ಯಾರನ್ನ ಕೇಳಿದರೆ ಹೇಳ್ಬೋದು. ಇವಾಗ ಯಾರು ಗೊತ್ತಿಲ್ದಿರ ಯಾರಿಗೂ ಇಲ್ಲ, ಎಲ್ರಿಗೂ ಗೊತ್ತಿರೋದೆ ಯಾವ ಬೆಳೆ ಲಾಭ ಯಾವ ಬೆಳೆ ಲಾಸು ಅಂತ ಅಂದ್ಬಿಟ್ಟು ಗೊತ್ತಿರೋದೆ.
ಹ್ಞೂ
ಇದೇನು ಕೆಲಸ ಕಡಿಮೆ ಅಂತಂದ್ಬಿಟ್ಟು ಇದನ್ನ ಮಾಡಿರೋದು ಅಷ್ಟೇ.
ಹ್ಞೂ ಹ್ಞೂ
ಈ ಟಮಾಟೊ ಬೀನ್ಸು ಇದೆಲ್ಲ ಮಾಡಿದರೆ ಜನ ಜಾಸ್ತಿ ಬೇಕು, ಕೂಲಿ ಆಳುಗಳು ಬೇಕು, ಅದಕ್ಕೆ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇದನ್ನು ಮಾಡಿದ್ವಿ.
ಅಲ್ಲ, ಇದು ಸ್ವಲ್ಪ ಹ್ಞೂ ಹ್ಞೂ ಇದು ಲೇಬರ್ ಕಡಿಮೆನಾ?
ಲೇಬರ್ ಕಡಿಮೆ ಇದು.
ಹಾಂ ಹಾಂ ಹಾಂ
ಕಸ ಒರೆಸಿದ್ರೆ ಲೇಬರ್ ಬೀಳಲ್ಲ. ಆಮೇಲೆ ತಿರುಗಿ ಅಗಿಯೋವಾಗ ಮಾತ್ರ ಲೇಬರ್ ಅಷ್ಟೇ.
ಹಾಂ ಹಾಂ ಮೂರು ತಿಂಗಳು ಬೆಳೆ ಅಲ್ಲ?
ಮೂರು ತಿಂಗಳು ಬೆಳೆ
ಮೂರು ತಿಂಗಳಲ್ಲಿ ಅಗೆಯುವಾಗ ಮಾತ್ರ, ಮತ್ತು ಸ್ಟಾರ್ಟಿಂಗಲ್ಲಿ ನಾಟಿ ಮಾಡುವಾಗ ಲೇಬರ್ ಬೇಕಾ?
ನಾಟಿ ಮಾಡೋವಾಗ ಮತ್ತು ಕಸ ತೆಗಿಯೋವಾಗ ಲೇಬರ್ ಬೇಕು.
ಮೂರು ಟೈಮಲ್ಲಿ.
ಇನ್ನು ಉಳ್ದಂಗೆಲ್ಲ ನಾವೇ ಮಾಡ್ಕೊಳ್ತೀವಿ, ಔಷಧಿ ಹೊಡೆಯೋದು ಅದೆಲ್ಲ.
ಹ್ಞೂ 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 Okay sir, thank you sir.
Okay, thank you.